ಹಾಯ್ ಎಲ್ಲರಿಗೂ, ಕಾಯಿ ಮೆಣಸನ್ನು ರುಚಿಗೋಸ್ಕರ ಸಾಂಬಾರಿನಲ್ಲಿರ್ಬೋದು, ಹಾಗೆ ಚಟ್ನಿಗಳಲ್ಲಿ ಬಳಸೋದುಂಟು. ಆದರೆ ಅದರಿಂದ ಆರೋಗ್ಯಕರ ಪ್ರಯೋಜನಗಳೆಂತ ಉಂಟು ಅಂತ ಹೇಳಿ ಯಾರಿಗಾದರೂ ಗೊತ್ತಿರ್ತದಾ? ಇಲ್ಲವೇ ಇಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಅದರಿಂದ ಆಗುವಂತಹ ಆರೋಗ್ಯಕರ ಪ್ರಯೋಜನಗಳೆಂತ, ಹಾಗೆಯೇ ಅದನ್ನು ಅತಿಯಾಗಿ ಸೇವನೆ ಮಾಡಿದ್ರಿಂದ ಯಾವ ಥರದ ಕಾಯಿಲೆಗಳು ನಮಗೆ ಬರ್ಬೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಸಿಮೆಣಸಿನಕಾಯಿಯಲ್ಲಿ ಹೇರಳವಾದಂತಹ ಖನಿಜಾಂಶಗಳುಂಟು. ವಿಟಮಿನ್ ಎ, ಬಿ ಸಿಕ್ಸ್, ತಾಮ್ರ, ಕಬ್ಬಿಣಾಂಶ, ಪೊಟ್ಯಾಷಿಯಂ ಇರ್ಬೋದು, ಪ್ರೋಟೀನ್, ಕಾರ್ಬೋಹೈಡ್ರೇಟ್, ಹೀಗೆ ಅನೇಕ ಖನಿಜಾಂಶಗಳನ್ನು ಇದು ಒಳಗೊಂಡಿದೆ. ಆಹಾರದ ರುಚಿಯನ್ನು ಹೆಚ್ಚಿಸಲಿಕ್ಕೆ ಇದನ್ನು ಬಳಸಲಾಗ್ತದೆ. ಎಲ್ಲರ ಮನೆಯಲ್ಲಿ ಕೂಡ ಹಸಿಮೆಣಸಿನಕಾಯಿ ಇದ್ದೇ ಇರ್ತದೆ. ಹಸಿಮೆಣಸಿನಕಾಯಿಯನ್ನು ತಿಂದಾಗ ಬಾಯಲ್ಲಿ ಮಾತ್ರ ನೀರು ಬರುವುದಲ್ಲ, ಕಣ್ಣಿನಲ್ಲಿ ಸಹ ಒಟ್ಟಿಗೆ ಅದು ನೀರನ್ನು ತರಿಸ್ತದೆ. ಯಾವುದೇ ಆಗಲಿ ಮಿತ ಬಳಕೆ ಆದರೆ ಮಾತ್ರ ಅದು ಆರೋಗ್ಯಕ್ಕೆ ಒಳ್ಳೆಯದು. ಹೃದಯದ ತೊಂದರೆಗಳನ್ನು ಕಡಿಮೆ ಮಾಡುವಂತಹ ಶಕ್ತಿ ಈ ಮೆಣಸಿನಕಾಯಿಗೆ ಉಂಟು ಅಂತ ಹೇಳ್ತಾರೆ. ಇದನ್ನು ಸೇವನೆ ಮಾಡೋದ್ರಿಂದ ದೇಹದಲ್ಲಿರುವಂತಹ ಕೆಟ್ಟ ಕೊಬ್ಬನ್ನು ಕಡಿಮೆ ಮಾಡುವಂತಹ ಶಕ್ತಿ ಇದಕ್ಕುಂಟು. ಹಾಗೆಯೇ ರಕ್ತ ಹೆಪ್ಪುಗಟ್ಟುವುದರಿಂದ ಅನೇಕ ಮಾರಣಾಂತಿಕವಾದಂತಹ ಕಾಯಿಲೆಗಳು ಬರುವಂತಹ ಸನ್ನಿವೇಶ ಎದುರಾಗ್ಬೋದು. ಹಾಗಾಗಿ ಇದನ್ನು ಸೇವನೆ ಮಾಡೋದ್ರಿಂದ ಅಂತಹ ರೋಗದಿಂದ ನಾವು ತಡೆಗಟ್ಬೋದು. ಹೃದಯದ ರಕ್ತನಾಳದಂತಹ ಕಾಯಿಲೆ ಇದನ್ನು ಕೂಡ ಬಾರದಂತೆ ತಡೆಗಟ್ಟುವಂತಹ ಶಕ್ತಿ ಈ ಮೆಣಸಿನಕಾಯಿಗೆ ಉಂಟು. ದೇಹದಲ್ಲಿ ಫ್ಯಾಟ್ ಹೆಚ್ಚಾಗಿದೆ ಅದನ್ನು ಕೂಡ ಕರಗಿಸುವಂತಹ ಶಕ್ತಿ ಈ ಮೆಣಸಿನಕಾಯಿಗೆ ಉಂಟು. ಮೆಣಸಿನಕಾಯಿಯನ್ನು ನಾವು ಸೇವನೆ ಮಾಡೋದ್ರಿಂದ ದೇಹದ ಉಷ್ಣಾಂಶ ಜಾಸ್ತಿ ಆಗ್ತದೆ. ಹಾಗಾಗಿ ಫ್ಯಾಟನ್ನು ಕರಗಿಸಿ ನಮ್ಮ ದೇಹದ ತೂಕವನ್ನು ಇಳಿಸುವಂತಹ ಶಕ್ತಿ ಈ ಮೆಣಸಿನಕಾಯಿಗುಂಟು. ಹಾಗಾಗಿ ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡುವಲ್ಲಿ ಮೆಣಸಿನಕಾಯಿಯನ್ನು ಬಳಸ್ಬೋದು. ಇದನ್ನು ಸೇವನೆ ಮಾಡುವುದು ಮೂಳೆಗಳಿಗೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಮಧುಮೇಹ ಸಮಸ್ಯೆ ಅಂದರೆ ಡಯಾಬಿಟಿಸ್ ಇರುವವರು ಇದನ್ನು ಸೇವನೆ ಮಾಡುವುದು ಉತ್ತಮ ಅಂತ ಹೇಳಲಾಗಿದೆ. ಕಣ್ಣಿನ ಆರೋಗ್ಯವನ್ನು ಕಾಪಾಡುವಂತಹ ಶಕ್ತಿ ಈ ಕೆಂಪು ಮೆಣಸಿಗಿದ್ದು, ಈ ಕೆಂಪು ಮೆಣಸನ್ನು ನಾವು ಸೇವನೆ ಮಾಡೋದ್ರಿಂದ ಚರ್ಮದ ಸಂಬಂಧಿತ ಕಾಯಿಲೆಗಳನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಅಂದರೆ ಮೊಡವೆ ಇರ್ಬೋದು, ಅಂತಹ ಸಮಸ್ಯೆಗಳನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಹಾಗೆಯೇ ಇದನ್ನು ಸೇವನೆ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನು ಕೂಡ ನಾವು ಹೆಚ್ಚಿಸ್ಕೊಳ್ಬೋದು. ಇಷ್ಟೆಲ್ಲ ಆರೋಗ್ಯಕ್ಕೆ ಏನೆಲ್ಲ ಪ್ರಯೋಜನ ಉಂಟು ಅಂತ ನೋಡಿ ಆಯಿತು. ಇದನ್ನು ಅತಿಯಾಗಿ ಸೇವನೆ ಮಾಡಿದರೆ ಏನಾಗ್ಬೋದು ಅಂತ ಹೇಳಿ ನೋಡುವ. ಹಸಿರು ಮೆಣಸಿನಕಾಯಿಯನ್ನು ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ ಹೊಟ್ಟೆಯಲ್ಲಿ ಅಲ್ಸರ್ ಆಗುವಂತಹ ಚಾನ್ಸಸ್ ಉಂಟು. ಹಾಗೆ ಗ್ಯಾಸ್ಟ್ರಿಕ್ ಇರ್ಬೋದು, ಮಲಬದ್ಧತೆ ಸಮಸ್ಯೆ, ವಾಂತಿ ಆಗುವಂತಹ ತೊಂದರೆಯನ್ನು ಕೂಡ ಎದುರಿಸಬೇಕಾಗ್ಬೋದು. ಹಾಗಾಗಿ ಅತಿಯಾಗಿ ಖಾರ ದೇಹಕ್ಕೆ ಕೂಡ ಒಳ್ಳೆಯದಲ್ಲ, ಮಿತವಾದ ಸೇವನೆ ಒಳ್ಳೆಯದು. ಯಾವುದು ಅಷ್ಟೇ ಅತಿಯಾದರೆ ಅಮೃತವೂ ಕೂಡ ವಿಷ ಆಗ್ತದೆ. ಹಾಗಾಗಿ ಎಲ್ಲವನ್ನ ಮಿತ ಬಳಕೆ ಮಾಡಿಕೊಂಡು ನಾವು ನಮ್ಮ ದೇಹವನ್ನು ಹಾಗೆ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು. ಮೆಣಸಿನಲ್ಲಿ ಪುಟ್ಟ ಜಾತಿಯಿಂದ ಹಿಡಿದು ದೊಡ್ಡ ಗಾತ್ರದ ಮೆಣಸಿನವರೆಗೆ ಕೂಡ ಉಂಟು. ನಾನು ವಿಡಿಯೋ ಹಾಕಿದ್ದೇನೆ. ಜೀರಿಗೆ ಮೆಣಸಲ್ಲಿ ಅದೇ ಗಾಂಧಾರಿ ಮೆಣಸು ಮತ್ತು ಅದರಲ್ಲಿ ಮಜ್ಜಿಗೆ ಮೆಣಸು, ಅದನ್ನು ಅದರಿಂದ ಆಗುವಂತಹ ಆರೋಗ್ಯಕರ ಲಾಭಗಳನ್ನು ಕೂಡ ಹೇಳಿದ್ದೇನೆ. ಹಾಗಾಗಿ ಅದನ್ನು ಕೂಡ ತೋರಿಸಿದ್ದೇನೆ. ಬಿಳಿ ಬಣ್ಣದ ಮೆಣಸನ್ನು ಕೂಡ ತೋರಿಸಿದ್ದೇನೆ. ಇವತ್ತು ನಾನು ಕಾಯಿ ಮೆಣಸನ್ನು ತೋರಿಸ್ತಾ ಇದ್ದೇನೆ. ಇದು ನಮ್ಮ ಮನೆಯ ಅಂಗಳದಲ್ಲಿ ಆದಂಥದ್ದು.
ಇದಕ್ಕೆ ನಾವು ಏನು ಹಾಕಲಿಲ್ಲ, ಮಣ್ಣಿನ ಫಲವತ್ತತೆ ಅಷ್ಟು ಚೆಂದ ಇದ್ದಿದ್ದರಿಂದ ಮಣ್ಣಿನಲ್ಲಿ ಅದರ ಬೀಜ ಬಿದ್ದು ಇದು ಗಿಡ ಆದಂಥದ್ದು. ಇದರಲ್ಲಿ ನೀವೇ ನೋಡ್ಬೋದು, ಮೆಣಸಿನಕಾಯಿಯನ್ನು ಕೂಡ ಬಿಟ್ಟಿದೆ. ನಾವು ಮನೆಯಲ್ಲಿ ಮೆಣಸಿನಕಾಯಿಯನ್ನು ಗಿಡವನ್ನು ಕೂಡ ಮಾಡಿ ಬೆಳೆಸಿ ಅದರಿಂದ ನಾವು ಬಳಸಿದ್ದು ಕೂಡ ಉಂಟು. ಸುಟ್ಟ ಮಣ್ಣು, ಗೊಬ್ಬರದ ಹುಡಿ ಹಾಗೆಯೇ ಗುಡ್ಡದ ಮಣ್ಣಿನ ಮಿಶ್ರಣವನ್ನು ಸೇರಿಸಿ ಅದರಲ್ಲಿ ಬಿತ್ತನೆ ಮಾಡಿ ನಾವು ಗಿಡವನ್ನು ಚೆನ್ನಾಗಿ ಮಾಡಿ ಅದನ್ನು ಆರೈಕೆ ಮಾಡ್ತಾ ನೀರು ಹಾಕ್ತಾ ನಾವು ಅದರಿಂದ ಮೆಣಸು ಬಂದದನ್ನು ನಾವು ನಮ್ಮ ಸಾಂಬಾರಿನಲ್ಲಿ ಬಳಸ್ತೇವೆ. ಯಾವುದೇ ಒಂದು ಫರ್ಟಿಲೈಸರನ್ನು ಯೂಸ್ ಮಾಡಬೇಕು ಅಂತಿಲ್ಲ. ಮನೆಯಲ್ಲಿ ಬೆಳೆಸಿದಂತಹ ಯಾವುದೇ ತರಕಾರಿ ಇರಲಿ, ಹಣ್ಣಿರಲಿ, ಅದು ನಮ್ಮ ಆರೋಗ್ಯವನ್ನು ಕಾಪಾಡಿಯೇ ಕಾಪಾಡ್ತದೆ. ಯಾಕೆಂತ ಹೇಳಿದರೆ ನಾವು ಯಾವುದೇ ಫರ್ಟಿಲೈಸರನ್ನು ಅದಕ್ಕೆ ಯೂಸ್ ಮಾಡೋದಿಲ್ಲ, ಹಾಗಾಗಿ ನಮ್ಮ ಆರೋಗ್ಯವನ್ನು ಕೂಡ ಕಾಪಾಡ್ತದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಹಸಿರು ಮೆಣಸಿನಕಾಯಿಯಿಂದ ಯಾವ ರೀತಿಯ ಆರೋಗ್ಯಕರ ಪ್ರಯೋಜನಗಳು ಉಂಟು ಅಂತ ಕೂಡ ಹೇಳಿದ್ದೇನೆ. ಅದನ್ನು ಅತಿಯಾಗಿ ಸೇವನೆ ಮಾಡಿದರೆ ಅಲ್ಸರ್ ಹಾಗೆಯೇ ಮಲಬದ್ಧತೆ, ವಾಂತಿಯ ಸಮಸ್ಯೆಯನ್ನು ಕೂಡ ನಾವು ಎದುರಿಸ್ಬೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಹೆಚ್ಚಿನ ಇನ್ಫಾರ್ಮೇಷನ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub Kannada videos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.